ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನೋಡಿ, ಕರ್ಕ ರಾಶಿಯವರಿಗೆ ಜನವರಿ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ. ಕರ್ಕ ರಾಶಿಯವರು ಖಂಡಿತವಾಗಿಯೂ ನೋಡಲೇಬೇಕು. ಯಾಕೆ ಅಂದ್ರೆ ಈ ಕರ್ಕ ರಾಶಿಯವರಿಗೆ ಈ ಮಾಸ ಯಾವ ರೀತಿಯಾಗಿರುತ್ತೆ, ಯಾವ ಯಾವ ಗ್ರಹಗಳು ಯಾವ ಸ್ಥಾನದಲ್ಲಿ ಮುಂದುವರಿಯುತ್ತೆ, ಅದರಿಂದ ಕರ್ಕ ರಾಶಿಯವರ ಮೇಲೆ ಆಗುವಂತಹ ಪರಿಣಾಮ ಏನು, ಪರಿಹಾರವನ್ನ ಏನು ಮಾಡ್ಕೊಳ್ಬೇಕು, ಇದೆಲ್ಲವನ್ನ ನಾನು ಅತ್ಯಂತ ವಿಸ್ತಾರವಾಗಿ ತಮಗೆ ತಿಳಿಸ್ಕೊಡ್ತೇನೆ. ಖಂಡಿತವಾಗಿಯೂ ತಪ್ಪದೆ ನೋಡಿ. ತಮಗೆಲ್ರಿಗೂ ಆತ್ಮೀಯವಾದಂತಹ ಸ್ವಾಗತ. ವೀಕ್ಷಕರೇ, ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಖಂಡಿತವಾಗಿಯೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದ್ರೆ Datta Chaitanya Foundation ನಾನು ಅನೇಕ ಉಪಯುಕ್ತ ಮಾಹಿತಿಯನ್ನ ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಷಯ ಇರಬಹುದು, ಎಲ್ಲ ರಾಶಿಗಳ ಮಾಸ ಭವಿಷ್ಯವನ್ನ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ವರ್ಷ ಭವಿಷ್ಯವನ್ನ ಕೂಡ ನೀವು ನೋಡಬಹುದು. ಕುಂಭ ವಿವಾಹ, ಕುಜದೋಷ, ಸರ್ಪದೋಷ, ಹೌದಾ, ಪಿತೃದೋಷಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಇರಬಹುದು. ಇದೆಲ್ಲವನ್ನ ಡಿಟೇಲ್ ಆಗಿ ತಿಳ್ಕೊಳ್ಳಿ. ಇನ್ನು ವಾಸ್ತುವಿಗೆ ಸಂಬಂಧಪಟ್ಟಂತಹ ವಿಷಯಕ್ಕೆ ಬಂದಾಗ ದ್ವಾರಕ್ಕೆ ಸಂಬಂಧಪಟ್ಟಂತಹ ವಿಷಯ ಅಥವಾ ನಾವು ವಾಸ್ತು ನಿರ್ಮಾಣವನ್ನ ಯಾವ ರೀತಿಯಾಗಿ ಮಾಡಬೇಕು, ಇದೆಲ್ಲವನ್ನ ಹೇಳ್ಕೊಟ್ಟಿದ್ದೇನೆ. ಆಯದ ಬಗ್ಗೆ ಏನಾದರೂ ಸಂಶಯವಿದ್ರೆ ಅದನ್ನು ಕೂಡ ತಿಳ್ಕೊಳ್ಳಿ. ಖಂಡಿತವಾಗಿ ನಮ್ಮ ಚಾನಲ್ ನಿಮಗೆ ಅನುಕೂಲ, ಅಂದ್ರೆ ನಿಮಗೆ ಸಾಕಷ್ಟು ಮಾಹಿತಿಯನ್ನ ಒದಗಿಸುತ್ತೆ. ನೋಡಿ, ಇವತ್ತಿನ ದಿವಸ ಕರ್ಕ ರಾಶಿಯವರಿಗೆ ಜನವರಿ ತಿಂಗಳು ಯಾವ ರೀತಿಯಾಗಿರುತ್ತೆ, ಕರ್ಕ ರಾಶಿಯವರಿಗೆ ವಿಶೇಷವಾದಂತಹ ಒಂದು ಪ್ಲಸ್ ಪಾಯಿಂಟ್ ಅಂತಂತಂದ್ರೆ ಗುರು ತುಂಬಾ ಚೆನ್ನಾಗಿದ್ದಾನೆ. ಹನ್ನೊಂದನೇ ಗುರು ಮುಂದುವರಿತಾ ಇದ್ದಾನೆ. ಎಲ್ಲ ಕೆಲಸ ಕಾರ್ಯಗಳಲ್ಲಿದ್ದಂತಹ ತೊಂದರೆಗಳನ್ನ ಗುರು ನಿರ್ ನಿವಾರಣೆಯನ್ನ ಮಾಡ್ತಾನೆ. ಎಲ್ಲ ಕೆಲಸ ತುಂಬಾ ಅನುಕೂಲಕರವಾದಂತಹ ದಿನಗಳು ಅಂತ ನಾವು ಹೇಳಬಹುದು. ಒಂದಷ್ಟು ಬೇರೆ ಗ್ರಹಗಳ ಬಾಧೆ ಇದ್ರೂ ಕೂಡ ಬಹಳ ಗುರು ಉಚ್ಚ ಸ್ಥಾನದಲ್ಲಿ ಇರೋದ್ರಿಂದ ನಿಮಗೆ ಖಂಡಿತವಾಗೂ ಯಾವುದೇ ಕೆಲಸದಲ್ಲಿರುವಂತಹ ಅಡಚಣೆಯನ್ನ, ತೊಂದರೆಯನ್ನ ಗುರು ನಿವಾರಣೆಯನ್ನ ಮಾಡ್ತಾನೆ. ನೋಡಿ, ಬಹಳ ಪ್ರಬಲವಾದಂತಹ ವಿವಾಹ ಯೋಗ ಕೂಡ ಕರ್ಕರಾಶಿಯವರಿಗೆ ಮುಂದುವರಿತಾ ಇದೆ. ಮದುವೆ ಯೋಗ ಇಷ್ಟು ದಿವಸ ಏನು ಪೆಂಡಿಂಗ್ ಬಿದ್ದಿತ್ತೋ, ಎಷ್ಟೋ ಪ್ರಯತ್ನವನ್ನ ಮಾಡ್ತಾ ಇದ್ರಿ, ಆಗ್ತಾ ಇಲ್ಲ, ಈಗ ಪ್ರಯತ್ನವನ್ನ ಮಾಡಿ. ಇದು ಮೇ ತಿಂಗಳವರೆಗೆ ಹನ್ನೊಂದನೇ ಗುರು ಮುಂದುವರಿಯುತ್ತೆ. ಬಹಳ ಕೇರ್ಫುಲ್ ಆಗಿ ಕೇಳ್ಕೊಳ್ಳಿ. ಸುಮ್ಮನೆ ಇಷ್ಟು ದಿವಸ ಎಲ್ಲ ಸಮಯ ಇಲ್ಲದೇ ಇದ್ದಾಗ ಪ್ರಯತ್ನವನ್ನ ಮಾಡಿ, ಈಗ ಮಾಡದೇ ಇದ್ರೆ ನೀವು ಖಂಡಿತವಾಗೂ ಈ ಅವಕಾಶವನ್ನ ಕಳೆದುಕೊಳ್ತೀರಿ. ಈ ಹನ್ನೊಂದನೇ ಗುರುವಿನ ಅವಕಾಶವನ್ನ ನೋಡ್ಕೊಳ್ಳಿ. ನಿಮ್ಮ ಉದ್ಯೋಗ ಸ್ಥಾನದಲ್ಲಿ, ವ್ಯಾಪಾರ ಸ್ಥಾನದಲ್ಲಿ ನಿಮಗೆ ಖಂಡಿತವಾಗಿಯೂ ಒಳ್ಳೆಯ ಅಭಿವೃದ್ಧಿಯನ್ನು ನೋಡಲಿಕ್ಕೆ ನೀವು ಸಾಧ್ಯತೆ ಇದೆ. ನನ್ನ ಒಪಿನಿಯನ್ ಪ್ರಕಾರ ನೋಡಿ, ಸ್ವಲ್ಪ ವಿಚಾರ ಮಾಡಿ, ಮುಂಜಾಗ್ರತೆಯನ್ನು ವಹಿಸಿ, ಏನಾದರೂ ಒಳ್ಳೊಳ್ಳೆ ಹೊಸ ಕೆಲಸಗಳನ್ನು ಮಾಡಬೇಕು ಅಂದ್ಕೊಂಡ್ರೆ ಖಂಡಿತವಾಗಿಯೂ ಮುಂದುವರಿಸಿ. ಇನ್ನು ಸಾಮಾನ್ಯವಾಗಿ ನೀವು ಒಂದಷ್ಟು ಅದಕ್ಕೆ ಬೇಕಾದಂಥದ್ದು ಪ್ರಿಕಾಷನ್ ಅನ್ನು ಖಂಡಿತವಾಗಿಯೂ ಯಾವುದೇ ವಿಷಯದಲ್ಲಿ ತೆಗೆದುಕೊಳ್ಳತಕ್ಕದ್ದು. ಆ ಗುರು ಹನ್ನೊಂದನೇ ಇದ್ದಾನೆ ಅಂತ ಹೇಳ್ಬಿಟ್ಟು ಯಾವುದೇ ವಿಚಾರವನ್ನು ಮಾಡದೆ ಯಾವುದೇ ಕೆಲಸವನ್ನು ಹಾಗೆ ಮಾಡ್ಲಿಕ್ಕೆ ಹೋಗಬೇಡಿ, ಗೊತ್ತಾಯ್ತಾ? ಮೊದಲೇ ಕರ್ಕ ರಾಶಿಯವರು ಚಂಚಲ ಮನಸ್ಸು, ದ್ವಂದ್ವ ಸ್ಥಿತಿ, ಯಾವ ಕೆಲಸವನ್ನು ಮಾಡಬೇಕು ಅಂತ ಅನ್ನೋದು ಸ್ಪಷ್ಟವಾಗಿರುವಂಥ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳೋದಿಲ್ಲ. ಯಾವಾಗಲೂ ಎರಡು ಮನಸ್ಸಿನ ಸ್ವಭಾವದವರು ಇರ್ತೀರಾ, ಇದನ್ನು ಮಾಡ್ಲೋ ಇದನ್ನು ಮಾಡ್ಲೋ ಅಂತ ಅನ್ನೋದು. ಆದರೆ ಗುರು ಚೆನ್ನಾಗಿರೋದ್ರಿಂದ ನಿಮಗೆ ಒಳ್ಳೆಯ ಮಾರ್ಗವನ್ನು ತೋರಿಸ್ಕೊಡ್ತಾನೆ. ಯಾವ ಮಾರ್ಗದಲ್ಲಿ ಹೋಗಬೇಕು ಅಂತ ಅನ್ನೋದನ್ನು ತೋರಿಸ್ಕೊಡ್ತಾನೆ. ಆ ಮಾರ್ಗ ನಿಮಗೆ ಖಂಡಿತವಾಗಿಯೂ ಮುಂದೆ ಚೆನ್ನಾಗಿರುತ್ತೆ. ಉದ್ಯೋಗದಲ್ಲಿ ಪ್ರಮೋಷನ್ ಆಗುವಂತಹ ಸಾಧ್ಯತೆ ಇರುತ್ತೆ. ನಿಮಗೆ ಉದ್ಯೋಗದಲ್ಲಿ ತುಂಬ ಗೌರವ, ಸ್ಥಾನಮಾನ ಇದೆಲ್ಲವೂ ಖಂಡಿತವಾಗಿಯೂ ಗುರು ಒಂದು ಇರೋದ್ರಿಂದ ನಿಮಗೆ ಖಂಡಿತವಾಗಿಯೂ ಮುಂದುವರಿಯುತ್ತೆ. ನೋಡಿ, ಇನ್ನು ನಿಮ್ಮ ಲಗ್ನ ಸ್ಥಾನದಲ್ಲಿ ಅಂದರೆ ಕರ್ಕ ರಾಶಿಯವರಿಗೆ ಇಷ್ಟು ಕರ್ಕ ರಾಶಿಯಲ್ಲಿ ಇಷ್ಟು ದಿವಸ ಇರುವಂತಹ ಕುಜ ಕೂಡ ಬದಲಾವಣೆಯನ್ನು ಹೊಂದುತ್ತಾ ಇದ್ದಾನೆ. ಕುಜ ಮಿಥುನ ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ. ಒಂದು ಬಾಧೆ ಮಾತ್ರ ಕರ್ಕ ರಾಶಿಯವರಿಗೆ ಇಲ್ಲಿವರೆಗೆ ಕಾಡ್ತಾನೆ ಇತ್ತು. ಅದು ಅಂತಂದ್ರೆ ವಿಶೇಷವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆ, ಶಾರೀರಿಕ ಮತ್ತು ಮಾನಸಿಕ. ಅದರಲ್ಲೂ ಮಾನಸಿಕ ಬಾಧೆ ಜಾಸ್ತಿ ಆಗಿತ್ತು. ಸುಮ್ಮ ಸುಮ್ಮನೆ ಮನಸ್ಸಿನಲ್ಲಿ ಆತಂಕ, ಹೌದಾ ಏನಾದ್ರೂ ಆಗ್ಬಿಡ್ತದೇನೋ ಅಂತನ್ನೋ ಭಯ, ಸ್ವಲ್ಪ ರೋಗ ಇದ್ರೆ ಅದನ್ನು ಬಹಳ ದೊಡ್ಡದಾಗಿ ಮಾಡುವಂತಹ ಮನೋಭಾವ. ಸೊ ಇದೆಲ್ಲವೂ ಕೂಡ ಯಾಕೆಂದ್ರೆ ಕುಜ ಬಿಟ್ಟು ಹೋಗೋದ್ರಿಂದ ಮಾನಸಿಕ ಸ್ಥೈರ್ಯ ನಿಮಗೆ ತುಂಬಾ ಚೆನ್ನಾಗಿ ಆಗುತ್ತೆ, ಮನಸ್ಸು ಒಳ್ಳೆ ಪ್ರಬಲವಾಗುತ್ತೆ, ಒಳ್ಳೆ ಡಿಸಿಷನ್ ತಗೊಳ್ಳಿಕ್ಕೆ ನೀವು ಸಮರ್ಥರಾಗ್ತೀರಾ, ಮಾನಸಿಕ ಸ್ಥೈರ್ಯ ಜಾಸ್ತಿ ಆಗುತ್ತೆ, ಅನಾರೋಗ್ಯ ಕಡಿಮೆ ಆಗುತ್ತೆ. ಯಾಕೆಂದ್ರೆ ಇಲ್ಲಿ ಇನ್ನೂ ಒಂದು ಬದಲಾವಣೆ ಆಗ್ತಾ ಇದೆ, ಒಳ್ಳೆ ಬದಲಾವಣೆ ನೋಡಿ. ಅಷ್ಟಮ ಶನಿಯ ಪ್ರಭಾವದಿಂದ ಅಲ್ಲೋಲ ಕಲ್ಲೋಲವಾಗಿದ್ದೀರಾ ಕರ್ಕರಾಶಿಯವರು. ಅಷ್ಟಮ ಶನಿ ನಿಮಗೆ ಸಾಕಷ್ಟು ಹಿಂಡಿ ಹಿಪ್ಪೆಯನ್ನ ಮಾಡಿಬಿಟ್ಟಿದ್ದಾನೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ. ಎಲ್ಲೂ ಉತ್ಸಾಹ ಇಲ್ಲ, ಯಾವುದರಲ್ಲೂ ಕೂಡ ನಿಮಗೆ ಏನಪ್ಪಾ ಅಂತಂದ್ರೆ ಒಂದು ಏನನ್ನೂ ಮಾಡಬೇಕು ಅನ್ನೋ ಮನಸ್ಸೇ ಬರ್ತಾ ಇಲ್ಲ. ಅಂಥ ಒಂದು ಸ್ಥಿತಿಯಲ್ಲಿ ಕರ್ಕರಾಶಿಯವರು ಮುಂದುವರಿತಾ ಇದ್ದಾಗ ಈಗ ಒಂದಷ್ಟು ಚೈತನ್ಯ ನಿಮಗೆ ಬರುತ್ತೆ. ಯಾಕೆ ಅಂದ್ರೆ ನೋಡಿ, ಆ ಸಾಧಾರಣವಾಗಿ ಏಪ್ರಿಲ್ ತಿಂಗಳಿಂದ ಶನಿ ಅಷ್ಟಮ ಸ್ಥಾನ ಅಂತಂದ್ರೆ ಹ್ಮ್ ಕುಂಭರಾಶಿಯಿಂದ Meena Rashi ಗೆ ಪ್ರವೇಶವನ್ನ ಮಾಡ್ತಾನೆ. ಸೊ ಅಷ್ಟಮದ ಶನಿ ಬಾಧೆ ಕಂಪ್ಲೀಟ್ ಆಗಿ ಮುಗಿದೋಯ್ತು. ಒಂಬತ್ತನೇ ಶನಿ ಒಳ್ಳೊಳ್ಳೆ ಆಧ್ಯಾತ್ಮಿಕ ವಿಷಯಕ್ಕೆ ನಿಮಗೆ ಪ್ರೇರಣೆಯನ್ನು ಕೊಡ್ತಾನೆ, ಮನಸ್ಸಿಗೆ ಸುಖ ಶಾಂತಿ ನೆಮ್ಮದಿಯನ್ನು ಕೊಡ್ತಾನೆ. ಹೊಸ ಹೊಸ ವಿಷಯ, ಹೊಸ ಹೊಸ ವಿಷಯದಲ್ಲಿ ವಿಚಾರವನ್ನ ಮಾಡಲಿಕ್ಕೆ ಪ್ರೇರೇಪಣೆಯನ್ನ ಕೊಡ್ತಾನೆ. ಹಾಗಾಗಿ I think ನಿಮಗೆ ಕರ್ಕರಾಶಿಯವರಿಗೆ ನೋಡಿ ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಚೆನ್ನಾಗಿರುತ್ತೆ. ಸ್ವಲ್ಪ ಗುರು ಬದಲಾವಣೆಯಾದ ನಂತರ ಅಂದರೆ ಹನ್ನೊಂದನೇ ಸ್ಥಾನದಿಂದ ಹನ್ನೆರಡನೇ ಸ್ಥಾನಕ್ಕೆ ಹೋಗ್ತಾನೆ. ಅಲ್ಲಿವರೆಗೆ ಇದ್ದಂಥ ಅವಕಾಶವನ್ನು ಮುಂದುವರಿಸ್ಕೊಳ್ಳಿ, ಅದನ್ನು ನೀವು ಕಂಟಿನ್ಯೂ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಯಾಕೆಂದರೆ ಅಲ್ಲಿ ನಂತರ ನೋಡಿ ಎರಡು ಗ್ರಹಗಳು ಬದಲಾವಣೆಯನ್ನು ಹೊಂದುತ್ತವೆ, ಒಂದು ಗುರು ಮತ್ತು ಒಂದು ರಾಹು. ರಾಹು ಹನ್ನೆರಡನೇ ಸ್ಥಾನದಲ್ಲಿ ಮುಂದುವರಿತಾನೆ. ಯಾವಾಗ? ಸಾಧಾರಣವಾಗಿ ನೋಡಿ ನೀವು ಮೇ ಜೂನ್ ತಿಂಗಳಿಂದ ಡಿಸೆಂಬರ್ ತಿಂಗಳವರೆಗೆ ಎಲ್ಲಿ ರಾಹು ನಿಮಗೆ ಸಾಧಾರಣವಾಗಿ ಈ ವ್ಯಯಸ್ಥಾನದಲ್ಲಿ ಮುಂದುವರಿತಾನೆ. ರಾಹು ಕುಂಭರಾಶಿಗೆ ಪ್ರವೇಶವನ್ನು ಮಾಡೋದರಿಂದ ಅಷ್ಟಮ ಸ್ಥಾನಕ್ಕೆ ಬರ್ತಾನೆ. ರಾಹು ಭಾಗ್ಯಸ್ಥಾನದ ರಾಹು ಅಷ್ಟಮ ಸ್ಥಾನಕ್ಕೆ ಬರ್ತಾನೆ, Meena Rashi ಯಿಂದ ಕುಂಭರಾಶಿಗೆ ಪ್ರವೇಶವನ್ನ ಮಾಡ್ತಾನೆ. ಸೊ ಒಂದು ಸ್ವಲ್ಪ ಆರೋಗ್ಯದ ಸಮಸ್ಯೆ ಮುಂದುವರಿಯುತ್ತೆ, ಆದರೂ ಕೂಡ ಈ ಮೊದಲಿನಕ್ಕಿಂತಲೂ ನಿಮಗೆ ಒಂದಷ್ಟು ರಿಲೀಫ್ ಸಿಗುತ್ತೆ. ಸೊ ಹಾಗಾಗಿ ಒಂದಷ್ಟು ರಾಹುವಿನ ಪ್ರಭಾವದಿಂದ ನೋಡಿ ಕೈಗೆ ಬಂದಂಥ ಒಂದು ಕೈಗೆ ಬಂದಂಥ ಯಾವುದೇ ವಿಷಯವನ್ನ ಕಸಿದುಕೊಳ್ಳುವಂತಹ ಸಾಧ್ಯತೆ ರಾಹುವನ್ನ ಮಾಡ್ತಾನೆ. ಹಾಗಾಗಿ ರಾಹು ದೋಷ ಪರಿಹಾರವನ್ನ ನೀವು ಖಂಡಿತವಾಗಿಯೂ ಮಾಡಿಕೊಳ್ಳಿ. ಆಸ್ತಿಪಾಸ್ತಿ ವಾಹನ ಖರೀದಿಗಳನ್ನು ಮುಂದುವರಿಸಿ, ಆ ಯೋಗ ಖಂಡಿತವಾಗಿಯೂ ಇದೆ. ಉತ್ತಮವಾದಂಥ ವಾಸ್ತು ಯೋಗ, ಮನೆಯ ಗೃಹ ಪ್ರವೇಶ ಯೋಗ ನಿಮಗೆ ಮುಂದುವರಿಯುತ್ತೆ. ಒಳ್ಳೆಯದಾಗಲಿ. ನಮಸ್ಕಾರ.